ನಮಸ್ಕಾರ ವೀಕ್ಷಕರೇ, SM ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇಳಕಲ್ ಪ್ರೀಮಿಯರ್ ಲೀಗ್ 2025 IPL season 8ನೇ ತಾರೀಕಿನಿಂದ ಚಾಲನೆ ನೀಡಿದ ಸಿನಿಮಾ ನಟ ನಟಿಯರು. ಹುನಗುಂದ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರಲ್ ಅಸೋಸಿಯೇಷನ್ ಇಳಕಲ್, ರಾಜ್ಯ ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಬೆಂಗಳೂರು ಇವರ ಸಂಯೋಗದಲ್ಲಿ ಇಳಕಲ್ ಪ್ರೀಮಿಯರ್ ಲೀಗ್ 2025 IPL season 8ನ್ನು ಕೂಡಲ ಸಂಗಮದ ಶ್ರೀ ಸಂಗಮೇಶ್ವರ ದೇವಸ್ಥಾನದಿಂದ ಹುನಗುಂದ ತಾಲೂಕಿನ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ವಿಜಯಾನಂದ ಕಾಶಪ್ಪನವರ್ ಹಾಗೂ ಡಾಲಿ ಧನಂಜಯ್ ಮತ್ತು ಶ್ರೀಮತಿ ರಚಿತಾ ರಾಮ್, ರಾಗಿಣಿ ತ್ರಿವೇದಿ, ಸಪ್ತಮಿ ಗೌಡ, ಹುನಗುಂದ ಮತ್ತು ಇಳಕಲ್ ತಾಲೂಕಿನ ಎಲ್ಲ ಕ್ರೀಡಾಪಟುಗಳು, ಕ್ರೀಡಾ ಅಭಿಮಾನಿಗಳು ಕೂಡಲ ಸಂಗಮದ ಶ್ರೀ ಸಂಗಮೇಶ್ವರ ದೇವಸ್ಥಾನದಲ್ಲಿ ಕ್ರೀಡಾ ಜ್ಯೋತಿಗೆ ಮೂಲಕ ಚಾಲನೆ ನೀಡಿದರು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ SM ಸುದ್ದಿ ಮಿತ್ರ ಜಮಖಂಡಿ. ವರದಿ ಸಂಗಮೇಶ್ ಅಮರ್ಗೋಳ್.
ತೆಗೆದುಕೊಂಡು ಹುನಗುಂದ ಮಾರ್ಗವಾಗಿ ಇಳಕಲ್ಲಿಗೆ ಹೋಗಿ, ಇಳಕಲ್ಲಿನಲ್ಲಿ ಒಂದು ಬೃಹತ್ ಕಾರ್ಯಕ್ರಮ, ಅದು ರಸಮಂಜರಿ ಕಾರ್ಯಕ್ರಮ. ಅದು ನಮ್ಮ ನಾಡಿನ ಹೆಸರಾಂತ ಹಾಡುಗಾರರಾದಂಥ ಬಾಳು ಬೆಳಗುಂದಿಯವರು ಮತ್ತು ಮೈಲಾರಿಯವರು, ಅನೇಕ ಕಲಾವಿದರ ಜೊತೆಗೆ ನಮ್ಮ ಧನಂಜಯವರು ಕೂಡ ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ತದನಂತರ ಅದು ರಸಮಂಜರಿ ಕಾರ್ಯಕ್ರಮ ಮತ್ತು ನಮ್ಮ ಟ್ರೋಫೀಸ್ ಏನು ವಿಶೇಷವಾಗಿ ಇವತ್ತಿನ IPL season 8ರ ಒಂದು ಟ್ರೋಫಿ ಅನಾವರಣ ಕೂಡ ನಾವು ಮಾಡ್ತೀವಿ. ಅದ್ರ ಜೊತೆಗೆ ಒಂದು ರಸಮಂಜರಿಯ ಕಾರ್ಯಕ್ರಮ. ಈ ರೀತಿ ಪ್ರತಿ ವರ್ಷ ನಡ್ಕೊಂಡು ಬಂದಿದ್ದು. 35 ದಿನಗಳ ಕಾಲ ಈ ಪಂದ್ಯಾವಳಿ ನಡೀತವೆ. ಸುಮಾರು 14 ತಂಡ, 14 ಮಾಲೀಕರು ಮತ್ತು ಸುಮಾರು 300ಕ್ಕೂ ಹೆಚ್ಚು ಜನ ಏನು ಕ್ರೀಡಾಪಟುಗಳು. ಅದು ವಿಶೇಷವಾಗಿ ಹುನಗುಂದ ಮತಕ್ಷೇತ್ರದ, ಅದು ಗ್ರಾಮೀಣ ಮಟ್ಟದ ಕ್ರೀಡೆಗಳಿಗೆ ಆದ್ಯತೆಯನ್ನು ಕೊಡುವಂಥದ್ದು. ಯಾಕಂದರೆ ಇದು ಮೊದಲಿಂದ ನಡ್ಕೊಂಡು ಬಂದಂಥ ಒಂದು ಪದ್ಧತಿ. ಗ್ರಾಮೀಣ ಮಟ್ಟದ ಕ್ರೀಡಾಪಟುಗಳಿಗೆ ಇವತ್ತು ನಾವು ಪ್ರೋತ್ಸಾಹವನ್ನು ನೀಡಬೇಕು ಅನ್ನೋದೇ ನಮ್ಮ ಹುನಗುಂದ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರ್ ಅಸೋಸಿಯೇಷನ್ನ ಒಂದು ಮೂಲ ಉದ್ದೇಶ. ಯಾಕಂದರೆ ಈ ಹಿಂದೆ ನಾವು KPL ಆಡಿಸಿದ್ದೀವಿ. ಕೆಲವರು ಜನ ನಮ್ಮ KPL ಆಡಿದವರು ಇವತ್ತು IPL ಅಲ್ಲಿ ಇದ್ದಾರೆ. ಅನೇಕ ಜನ ನಮ್ಮ ಭರತ್ ಚಿಪ್ಲಿ ಆಗಿರ್ಬೋದು, ಅನೇಕ ಜನ ಇವತ್ತು ನಮ್ಮ KPL ಆಡಿದಂಥವ್ರು. ನಮ್ಮ ಬಿಜಾಪುರ ಬುಲ್ಸ್ ಅಂತೇಳಿ ನಾವು KPL ಕೂಡ ಹಿಂದೆ ನಾವು ರಾಜ್ಯ ಮಟ್ಟದಲ್ಲಿ ಆಡಿಸಿದ್ವಿ.
ಅದೇ ರೀತಿ ಅದೇ ಮಾದರಿಯಲ್ಲಿ, IPL ಮಾದರಿಯಲ್ಲಿ ಎಲ್ಲ ಸುವ್ಯವಸ್ಥೆಯೊಂದಿಗೆ ನಮ್ಮ ಕ್ರೀಡಾಪಟುಗಳಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು ಮುಂದುವರ್ಕೊಂಡು ಹೋಗುತ್ತೆ. ಇವತ್ತು 8ನೇ ಸೀಸನ್ನನ್ನು ಭಾಳ ಸಂತೋಷದಿಂದ ನಮ್ಮ ಇಬ್ಬರು ಖ್ಯಾತ ಮೂರು ಜನ ನಮ್ಮ ಕರ್ನಾಟಕ ರಾಜ್ಯದ ಚಲನಚಿತ್ರ ನಟರು ಬಂದು ಇವತ್ತು ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ಕೂಡ ತಮ್ಮ ಮುಖಾಂತರ ಅಭಿನಂದನೆ ಸಲ್ಲಿಸಿ, ನಾಡಿನ ಅವರೆಲ್ಲ ಏನು ಅಭಿಮಾನಿ ಬಳಗಕ್ಕೆ ಅವರು ಕೂಡ ಬರ್ತಾ ಇದ್ದಾರೆ ಭಾಳಷ್ಟು ಜನ. ಇವತ್ತು ಸಾಯಂಕಾಲ ಒಂದು ಅದ್ಧೂರಿವಾದ ಒಂದು ಕಾರ್ಯಕ್ರಮ ಆಗುತ್ತೆ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಮತ್ತೊಮ್ಮೆ ವಿನಂತಿ ಮಾಡ್ತೀನಿ.
ಸರ್, ಈ ಮ್ಯಾಚ್ಗಳು ಈಗ ಲೋಕಲ್ ಇದ್ರೂ ಕೂಡ ಆನ್ಲೈನ್, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಲೈವ್ ಲಿಂಕ್ ಎಲ್ಲ ಇರ್ತದೆ. ಇದು ಯೂಟ್ಯೂಬ್ ಲಿಂಕ್ ಅಥವಾ ಫೇಸ್ಬುಕ್ ಲಿಂಕ್ ಈ ಥರ ವ್ಯವಸ್ಥೆ ಮಾಡಿದ್ದಾರೆ.
ಹೌದೌದು, ನಾವು ಇದನ್ನ ಆನ್ಲೈನ್ ಮುಖಾಂತರ ಕೂಡ ನಾವು ಲೈವ್ ಟೆಲಿಕಾಸ್ಟನ್ನು ಮಾಡ್ತಾ ಇದ್ದೀವಿ. ಈ ಸಾರಿ ಅದನ್ನು ಲೈವ್ ಟೆಲಿಕಾಸ್ಟು ಮತ್ತು ವಿಶೇಷವಾದಂಥ ಅಲ್ಲಿ ಏನು ಈಗ ನಾವು IPL ಅಲ್ಲಿ ನೋಡ್ತೀವಿ, ರನ್ಔಟ್ ಆದರೆ, ನೋ ಬಾಲ್ ಆದರೆ ಇವತ್ತು ರಿಪ್ಲೈ ಕೂಡ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ.
ರಿಪ್ಲೇ.
ಆ ಗ್ರೌಂಡಲ್ಲಿ ವಿಶೇಷ LEDಯನ್ನು ಅಳವಡಿಸಿದ್ದೀವಿ ಜನರಿಗೆ ವೀಕ್ಷಣೆ ಮಾಡೋದಕ್ಕೆ. ಮತ್ತು ಅಲ್ಲಿ ಏನೇ ನಿರ್ಣಾಯಕರು, ಇವತ್ತು ನಮ್ಮ ಕರ್ನಾಟಕ ಕ್ರಿಕೆಟ್ ಏನು ಟೆನ್ನಿಸ್ ಬಾಲ್ ಅಸೋಸಿಯೇಷನ್ ಅಡಿಯಲ್ಲಿ ಈ ಒಂದು ಪಂದ್ಯಾವಳಿ ನಡೀತವೆ. ಯಾಕಂದರೆ ನಾನು ಉತ್ತರ ಕರ್ನಾಟಕದ ಅಧ್ಯಕ್ಷ ಇದ್ದೀನಿ. ನಾನು ಕರ್ನಾಟಕ ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಒಂದು ಅಡಿಯಲ್ಲಿ ನಡೀತಾ, ಅಲ್ಲಿಯೇ ನ್ಯಾಯ ನಿರ್ಣಾಯಕರು ಕೂಡ ಬರ್ತಾರೆ.
ಅಂದ್ರೆ ಇವತ್ತು ವಿಜಯಾನಂದ್ ಕಾಶಪ್ಪನವ್ರ ಸರ್ ಇವತ್ತು ನಮ್ಮನ್ನೆಲ್ಲ ಇಲ್ಲಿ ಕರೆದು ಇಳಕಲ್ಗೆ, ಅಂದ್ರೆ ಇಳಕಲ್ ಪ್ರೀಮಿಯರ್ ಲೀಗ್ ನಡೆಸ್ತಾ ಇದ್ದಾರೆ. 8ನೇ ಸೀಸನ್ ನಡೀತಾ ಇದೆ. ನಿಮಗೆ ಇಳಕಲ್ಲು ನೀವು ಕೇಳಿದ್ರಿ, ಅಂದ್ರೆ ಎಲ್ಲ ದೊಡ್ಡ ದೊಡ್ಡ ಸಿಟಿ ಬಿಟ್ಟು ಇಳಕಲ್ಲಲ್ಲಿ ಮಾಡ್ತಾ ಇದ್ದಾರೆ ಹೇಗೆ ಅಂತ. ನಮ್ಗೆ ಇಳಕಲ್ ಸೀರೆ ಅಂದ್ರೇನೆ ಫೇಮಸ್ಸು. ನಾನು ಅದೇ ಹೇಳ್ತಾ ಇದ್ದೆ, ಅಂದ್ರೆ ಬರೀ ಕರ್ನಾಟಕ ಅಂತಲ್ಲ, ಎಲ್ಲ ಅದೊಂದು ಟ್ರೇಡ್ ಮಾರ್ಕು ಇಳಕಲ್ ಸೀರೆ ಅನ್ನೋದೇ. ಸೊ ಭಾಳ ಖುಷಿ ಆಗ್ತಾ ಇದೆ ಇವತ್ತು ಇಳಕಲ್ಲಿಗೆ ಬಂದಿರೋದು. ಹಾಗೆ ಕೂಡಲ ಸಂಗಮ ಕೂಡ ಅಲ್ಲಿ ಹೋಗಿ ದೇವರ ಆಶೀರ್ವಾದ ಪಡೆದು, ಶಿವನ ಆಶೀರ್ವಾದ ಪಡೆದು, ಇವತ್ತು ಬೇರೆ ಏನೇನು ಕಾರ್ಯಕ್ರಮಗಳಿದೆ, ರ್ಯಾಲಿ ಇದೆ, ಹಾಗೆ ಮತ್ತೆ ಸಂಜೆ ಒಂದು ಮ್ಯೂಸಿಕಲ್ ಕಾರ್ಯಕ್ರಮ ಇದೆ. ಸೊ ಆ ಕಾರ್ಯಕ್ರಮಗಳನ್ನೆಲ್ಲ ಬಹಳ ಜೋರಾಗಿ ಅದ್ದೂರಿಂದ ಆಚರಣೆ ಮಾಡಿದ್ದಾರೆ, ಆಯೋಜನೆ ಮಾಡಿದ್ದಾರೆ. ಸೊ ಭಾಳ ಖುಷಿ ಆಗ್ತಾ ಇದೆ. ಯಾವಾಗಲೇ ಈ ಭಾಗಕ್ಕೆ ಬಂದ್ರೂ ಭಾಳ ಪ್ರೀತಿ ಕೊಡ್ತಾರೆ. ಅವ್ರ ಮನೆಯಿಂದನೇ ಊಟ ಎಲ್ಲ ಬರುತ್ತೆ. ಯಾವಾಗಲೂ ಈ ಉತ್ತರ ಕರ್ನಾಟಕ ಭಾಗಕ್ಕೆ ಬಂದಾಗ ಭಾಳ ಪ್ರೀತಿ ಕೊಟ್ಟು, ಪ್ರತಿಯೊಂದು ಸಿನಿಮಾಕ್ಕೂ ಅಷ್ಟೇ ಅಷ್ಟೇ ಪ್ರೀತಿ ಕೊಡ್ತಾರೆ. ಸೊ ಅದಕ್ಕೆ ಯಾವಾಗಲೂ ನಾವು ಧನ್ಯವಾದ.
ಎಸ್ಪೆಷಲಿ ಉತ್ತರ ಕರ್ನಾಟಕ I think first visit ಮಾಡಿದ್ರ ಅಥವಾ ಈ ಒಂದು ಬೇರೆ ಬೇರೆ?
ಇಲ್ಲ ಇಲ್ಲ, ಭಾಳ ಇವಾಗ ಒಂದು ವಾರದಿಂದ ಹೊಸಪೇಟೆಗೆ ಬಂದು ಹೋದೆ. ಕುಷ್ಟಗಿಗೆ ಬಂದಿದ್ದೆ. ಅದಕ್ಕೂ ಮುಂಚೆ ಹೋದ ವರ್ಷ ಕೂಡ ಕೂಡಲ ಸಂಗಮಕ್ಕೆ ಬಂದು ಹೋಗಿದ್ದೆ. So, ಬರ್ತಾ ಇರ್ತೀನಿ. ಹೌದು, ಬಸವ ಸೊ ಬರ್ತಾ ಇರ್ತೀವಿ ಉತ್ತರ ಕರ್ನಾಟಕಕ್ಕೆ, ಯಾಕಂದ್ರೆ ಪ್ರೀತಿ ಎಷ್ಟು ಕೊಡ್ತಾರೆ ಜನ. ಸೊ ಮೊದಲನೇ ಬಾರಿ ಏನಲ್ಲ.
ಈ ಭಾಗದಲ್ಲಿ ಇಷ್ಟೊಂದು ದೊಡ್ಡದಾಗಿ ಮಾಡ್ತಾ ಇದ್ದಾರೆ.
ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಒಂದು ನಮ್ಮ ಎಷ್ಟು ಜನಸಂಖ್ಯೆ ಇದೆ ಅಂದ್ರೆ ನಮ್ಮ ಭಾರತದಲ್ಲಿ ಅಷ್ಟೇ ಜನಸಂಖ್ಯೆ ಜೊತೆ ಅಷ್ಟೇ ಟ್ಯಾಲೆಂಟ್ ಕೂಡ ಇರುತ್ತೆ. ಬಟ್ ಅದನ್ನ ನಾವು ಯಾವಾಗ ಗುರುತಿಸಿ ಅದಕ್ಕೊಂದು ನಾವು ಬೆಂಬಲ ಕೊಡ್ತೀವಿ, ಅವಾಗ ಅದಕ್ಕೊಂದು ಅರ್ಥಪೂರ್ಣ ಆಗುತ್ತೆ ಅದು. ಯಾಕಂದ್ರೆ ಯಾವತ್ತು ಯಾವ ಊರಿಂದ ಎಲ್ಲಿ ಯಾರು ಹೋಗಿ ಇಂಡಿಯಾ ರೆಪ್ರೆಸೆಂಟ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಅಷ್ಟು ಟ್ಯಾಲೆಂಟ್ ಇದೆ ನಮ್ಮ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ. ಅದಕ್ಕೆ ಇವತ್ತು ಆ ಟ್ಯಾಲೆಂಟ್ಗೋಸ್ಕರ ಇಷ್ಟು ದೊಡ್ಡ ಒಂದು ಕ್ರೀಡಾ ಇವೆಂಟ್ನ ಇವರು ಆರ್ಗನೈಸ್ ಮಾಡಿದ್ದಾರೆ. ಸೊ ಬಹಳ ಖುಷಿ ಆಗ್ತದೆ. ಇಷ್ಟೊಂದು ಟೀಮ್ಗಳು, ಆಮೇಲೆ ಅಷ್ಟು ಎಲ್ಲರೂ ಅಷ್ಟು ಫಸ್ಟ್ಲಿ ಎಫರ್ಟ್ ಹಾಕ್ತಾರೆ, ಬಿಸಿಲು ಎಲ್ಲ ಬಿಟ್ಟು ಬಂದು ಆಟ ಆಡಿ, ಅದೊಂದು ಕಪ್ಪುಗೋಸ್ಕರ ಅದಕ್ಕೋಸ್ಕರ ಅಷ್ಟು ಕಷ್ಟಪಟ್ಟು ಆಟ ಆಡ್ತಾರೆ. ಸೊ ಅದು ನೋಡೋಕ್ಕೆ ಭಾಳ ಖುಷಿ ಆಗುತ್ತೆ.
ಮೇಡಮ್, ಇನ್ನೊಂದು ಈಗ ಇದನ್ನು ಹೊರತುಪಡಿಸಿ ಸಿನಿಮಾದ ಬಗ್ಗೆ ಹೋದ್ರೆ, ಈ ಕಾಂತಾರ ಫಸ್ಟಲ್ಲಿ ನೀವು ಆ್ಯಕ್ಟಿಂಗ್ ಮಾಡಿದ್ರಿ. ಕಾಂತಾರ 2 ಬಗ್ಗೆ ಎಲ್ಲೋ ಒಂದು ಕಡೆ ಮೊನ್ನೆ ಅದು ಬಾಲಿವುಡ್ ಆ್ಯಕ್ಟರ್ದು ಒಂದು ಕಾಂಟ್ರವರ್ಸಿ ಆಯ್ತು. ರಣವೀರ್ ಸಿಂಗ್ ಅವರು ಆ ಟಂಗನ್ನು ತೋರಿಸಿ ಅದನ್ನು ಇದು ಮಾಡಿರೋದು, ಇದನ್ನು ಅವಮಾನ ಮಾಡಿದ್ದಾರೆ ನಮ್ಮ ದೈವಕ್ಕೆ ಅಂತಂದು ಸಾಕಷ್ಟು ಚರ್ಚೆ ಆಗಿತ್ತು. ಅದ್ರ ಬಗ್ಗೆ.
ಅಂದ್ರೆ ಯಾವಾಗ್ಲೂ ಅಷ್ಟೇ, ಒಂದು ದೈವಾರಾಧನೆ ಅಂತ ಯಾರದೇ ಒಂದು ಕಲ್ಚರ್ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ದಕ್ಷಿಣ ಕರ್ನಾಟಕ ಅಂತಲ್ಲ, ಉತ್ತರ ಕರ್ನಾಟಕ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಅದು ಕಲ್ಚರ್ ಅಂತ ಬಂದಾಗ ತನ್ನದೇ ಆದಂಥ ಒಂದು ರೀತಿ ನಿಯಮಗಳಿರುತ್ತೆ. ಸೊ ಅದು ಯಾವಾಗಲೂ ಅಷ್ಟೇ, ಅದನ್ನ ಫಾಲೋ ಮಾಡಿದಷ್ಟು ಎಲ್ರಿಗೂ ಅದು ಅಂದರೆ ರಿಲಿಜಿಯಸ್ ಆಗಿ ಹರ್ಟ್ ಆಗಬಾರ್ದು, ಯಾವುದೇ ಒಂದು ವ್ಯಕ್ತಿಗಾಗಲಿ, ಒಂದು ಸಂಘಕ್ಕಾಗಲಿ, ಒಂದು ರಿಲಿಜಿಯಸ್ ಗ್ರೂಪ್ಗಾಗಲಿ. ಸೊ ಅದರಿಂದ ಅವ್ರಿಗೆ ಹರ್ಟ್ ಆಗಿದೆ. ಅವರು ಅದೇ ಅದಕ್ಕೆ ಅಪಾಲಜಿ ಕೂಡ ಕೇಳಿದ್ರು, ಈ ಥರ ನಾನು ತಪ್ಪು ಮಾಡಿದೆ ನಾನು ಅಂತ. ಸೊ ಆ ಥರ ಆಗದೆ ಇರೋದು ನಮ್ಮ ಮುಂದೆ.
ತಮ್ಮ ಮುಂದಿನ ಸಿನಿ ಪಯಣ ಬಗ್ಗೆ.
ಇವಾಗ ಇವಾಗ ರೈಸ್ ಆಫ್ ಅಶೋಕ ಅಂತ ಸತೀಶ್ ನೀನಾಸಂ ಅವ್ರ ಜೊತೆ ಫೆಬ್ರವರಿ ರಿಲೀಸ್ ಆಗ್ತಾ ಇದೆ. ಈಗಾಗಲೇ ಒಂದು ಹಾಡು ಕೂಡ ರಿಲೀಸ್ ಆಯಿತು, ಏಳೋ ಮಾದೇವ ಅಂತ. ಇವತ್ತು ಆ ಮಾದೇವನ ಆಶೀರ್ವಾದ ಕೂಡ ಪಡ್ಕೊಂಡ್ವಿ. ಸೊ ಏಳೋ ಮಾದೇವ ಅಂತ ಭಾಳ ಚೆನ್ನಾಗಿ ಜನ ರಿಸೀವ್ ಮಾಡಿದ್ದಾರೆ ಹಾಡನ್ನ, ಭಾಳ ಖುಷಿ ಪಟ್ಟಿದ್ದಾರೆ. ಇವಾಗ ನೆಕ್ಸ್ಟ್ ಇನ್ನೊಂದು ಹಾಡು ಒಂದು ವಾರದಲ್ಲಿ ಅದು ಇನ್ನೊಂದು ಬಿಡುಗಡೆ ಆಗುತ್ತೆ. ಫೆಬ್ರವರಿ ಸಿನಿಮಾ ಆಗುತ್ತೆ. ಹಾಗೆ ಸಾಕಷ್ಟು ಬೇರೆ ಲ್ಯಾಂಗ್ವೇಜಸಲ್ಲಿ, ಹಾಗೆ ಕನ್ನಡದಲ್ಲಿ ಇನ್ನೊಂದು ಸಿನಿಮಾ ಕೂಡ ನಡೀತಾ ಇದೆ.
ಖುಷಿ ಆಯ್ತು. ನನ್ನ ಲಾಸ್ಟ್ ಟೈಮು ಕೂಡಲ ಸಂಗಮಕ್ಕೆ ಬಂದಾಗಲೇ ಹೇಳಿದರು, ಅಂದರೆ ನಮ್ದೊಂದು IPL ಮಾಡ್ತೀವಿ, ನೀವು ಬರಲೇಬೇಕು ಅಂತ. ನಾನು IPL ಇದೇನು IPL ಅಂತ. ಅವಾಗೆಲ್ಲ ಹಿಂಗೆ ಇಳಕಲ್ ಪ್ರೀಮಿಯರ್ ಲೀಗ್ ಅಂತ ಭಾಳ ಜೋರಾಗಿ ಮಾಡ್ತೀವಿ ಪ್ರತಿ ವರ್ಷ. ಈ ಸರಿ ಸೀಸನ್ 8 ನೀವು ಬರಲೇಬೇಕು ಅಂತ ಹೇಳಿ ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ರು. ಸೊ ಇವಾಗ ಸೀಸನ್ 8 ನಡೀತಾ ಇದೆ. ಬನ್ನಿ, ನೀವು ಕೂಡಲ ಸಂಗಮ ಹೋಗಿ, ಅಲ್ಲಿಂದ ಸಂಜೆ ಇನಾಗ್ರೇಷನ್ ಇರುತ್ತೆ, ಮುಗಿಸ್ಕೊಂಡು ಹೋಗಿ ಅಂತ. ಭಾಳ ಖುಷಿ ಆಯ್ತು. ಅಂದರೆ ಹೀಗೆ ಬೇರೆ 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 ಕಾರಣಗಳಿಗಾದ್ರೂ ವರ್ಷಕ್ಕೆ ಒಂದು ಸರಿ ಕೂಡಲ ಸಂಗಮ ವಿಸಿಟ್ ಮಾಡ್ದಂಗೆ ಇರುತ್ತೆ, ಬಸವಣ್ಣವರ ಆಶೀರ್ವಾದ ತಗೊಂಡಂಗಿರುತ್ತೆ. ಆ್ಯಂಡ್ ಕಾರ್ಯಕ್ರಮಗಳು ಭಾಳ ಜೋರಾಗಿ ನಡೀತಾ ಇದೆ. ಆ್ಯಂಡ್ ನಮಗೂ ಕಲಾವಿದರಾಗಿ.
ಆಗಿ ಆವಾಗವಾಗ ಉತ್ತರ ಕರ್ನಾಟಕದ ಭಾಗಗಳಿಗೆ ಬಂದು ಹೋಗೋದು ಭಾಳ ಖುಷಿ ವಿಷಯ. ಒಂದು ಭಾಳ ತುಂಬ ಚೆನ್ನಾಗಿ ಸಿನಿಮಾ ಕಲಾವಿದರನ್ನ ಎಲ್ಲರನ್ನೂ ಪ್ರೀತಿಸುವಂಥ ರೀಜನ್ ಇದು. ಭಾಳ ಖುಷಿಯಿಂದ ಬಂದಿದೆ.
ಎಸ್ಪೆಷಲಿ ಈ ದೊಡ್ಡ ದೊಡ್ಡ ಸಿಟಿ ಒಳಗೆ, ಮೆಟ್ರೋ ಸಿಟಿ ಒಳಗೆ ಒಂದು ನಡೀತಾ ಇರೋದು ಬೇರೆ. ಈ ಒಂದು ಭಾಗದಲ್ಲಿ ಈ ಥರ ಒಂದು ಗ್ರ್ಯಾಂಡ್ ಆಗಿ ಆರ್ಗನೈಸ್ ಮಾಡ್ತಾ ಇದ್ರು ಅಂತ ಏನು ಅನ್ಸುತ್ತೆ ಸರ್ ಎಸ್ಪೆಷಲಿ?
ಇಲ್ಲ, ಖಂಡಿತ ಅದು ಭಾಳ ಚೆನ್ನಾಗಿದೆ.
ಈ ಲೋಕಲ್ ಸ್ಪೋರ್ಟ್ಸ್ ಮನ್ಗಳಿಗೆಲ್ಲ ಒಂದು ಸಪೋರ್ಟ್.
ಹುನಗುಂದ ಕಲ್ಚರಲ್ ಅಸೋಸಿಯೇಷನ್ ಆ್ಯಂಡ್ ಕಾಶಪ್ಪನವ್ರ ಸರ್ ವಿಷನ್ ಎಲ್ಲ ಭಾಳ ಚೆನ್ನಾಗಿದೆ.
ಗ್ರಾಮೀಣ ಮಟ್ಟದ.
ಯೂಶಲಿ ನಾವು ಚಿಕ್ಕ ಹುಡುಗರು ಇದ್ದಾಗೆಲ್ಲ ಊರೂರ್ದು ಟೂರ್ನಮೆಂಟ್ಗಳ ಥರ ಮಾಡ್ತಾ ಇದ್ವಿ ಹಳ್ಳಿಗಳಲ್ಲಿ, ಬೇರೆ ಬೇರೆ ಹಳ್ಳಿಗಳಿಂದ ಎಲ್ಲ ಕರೆದು ಎಲ್ಲ. ಇವಾಗ ಅದು ಇನ್ನೊಂದು ಫಾರ್ಮ್ ಆಗಿ ಇವಾಗ ಇಳಕಲ್ ಪ್ರೀಮಿಯರ್ ಲೀಗ್ ಅಂತ ಇಲ್ಲಿ ಮಾಡ್ತಿರೋದು. ಎಲ್ಲ ಕಡೆಯಿಂದ ಬಂದು ಟೀಮ್ಗಳು ಆಡೋದು, ಇವೆಲ್ಲವೂ ಒಂಥರ ಚಂದ ಅಲ್ಲ. ಅಂದರೆ ಸ್ಪೋರ್ಟ್ಸು ಮತ್ತು ಸೈನ್ಸ್ ಇವೆಲ್ಲ ಯಾವಾಗಲೂ ಜನಗಳನ್ನ ಕೂಡಿಸುತ್ತೆ.